ಮತ್ತು ವ್ಯವಕಲನ ಲೆಕ್ಕ ಬರ್ತಾವಲ್ಲ, ಸೊ ಈ ಸಂಕಲನ ಮತ್ತು ವ್ಯವಕಲನ ಲೆಕ್ಕ ನೀವು ಸ್ಪಷ್ಟವಾಗಿ ಮಾಡ್ತೀರೋ ಇಲ್ಲ ಅನ್ನುವಂಥ ಪರೀಕ್ಷೆ ಮಾಡ್ಲಿಕ್ಕೆ ಇದೊಂದು ಮೋಜಿನ ಗಣಿತ ಇದೆ, ಮಾಡೋಣಲ್ವಾ? ಸೊ ಇದರಲ್ಲಿ ನಾನೊಂದಿಷ್ಟು ನಿಯಮಗಳನ್ನ ಹೇಳ್ತಾ ಇದ್ದೀನಿ. ಆ ನಿಯಮಗಳ ಪ್ರಕಾರ ನೀವು ಆ ಸಂಕಲನ ಮತ್ತು ವ್ಯವಕಲನ ಕ್ರಿಯೆ ಮಾಡ್ತಾ ಹೋಗ್ಬೇಕು, ಸರಿನಾ? ಸೊ ಈಗ ನನ್ನ ಕೈಯಲ್ಲಿ ಒಂದು ಚೀಟಿ ಕಾಣ್ತಾ ಇದೆ ಅಲ್ವಾ? ಸೊ ಇದರಲ್ಲಿ ಒಂದು ನಾನು ಮಾಯಾ ಸಂಖ್ಯೆಯನ್ನ ಬರ್ದೀನಿ. ಇದರಲ್ಲಿ ಏನ್ ಬರ್ದಿದ್ದೀನಿ ಅನ್ನುವಂಥದ್ದು ನೀವು ಲೆಕ್ಕ ಮಾಡಿದ ಮೇಲೆ, ನೀವು ಸರಿಯಾಗಿ ಲೆಕ್ಕ ಮಾಡಿದ್ರೆ ಮಾತ್ರ ಇದರಲ್ಲಿರುವಂತಹ ಮಾಯಾ ಸಂಖ್ಯೆ ಯಾವುದು ಅನ್ನೋದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಸರಿನಾ? ಸೊ ಇದನ್ನ ನಿಮ್ಮ ಮಧ್ಯದಲ್ಲಿ ಈಗ ಹಾಕ್ತಾ ಇದ್ದೀನಿ. ಸೊ ಈಗ ನಾನು ಹೇಳಿದಂತೆ ನೀವು ನಿಯಮಗಳನ್ನು ಪಾಲಿಸ್ಬೇಕು. ಮೊದಲನೇದಾಗಿ ನೀವು ಐವತ್ತರಿಂದ ನೂರರೊಳಗಿನ ಯಾವ್ದಾದ್ರೂ ಒಂದು ಸಂಖ್ಯೆಯನ್ನ ಬರ್ಕೊಳ್ಳಿ. ಅದಕ್ಕೆ ನಾವು ಗುಪ್ತ ಸಂಖ್ಯೆ ಅಂತ ಕರಿತೀವಿ. ಯಾರಿಗೂ ಕಾಣಿಸ್ಬಾರ್ದು, ತೋರಿಸ್ಬಾರ್ದು. ಬರ್ಕೊಂಡ್ರಲ್ವಾ? ಸೊ ಈಗ ಇದಕ್ಕೆ ನಾನೊಂದು ಗುಪ್ತ ಸಂಖ್ಯೆಯನ್ನ ಹೇಳ್ತಾ ಇದ್ದೀನಿ, ಆ ಸಂಖ್ಯೆಯನ್ನ ಕೂಡಿಸ್ಬೇಕು. ಸೊ ಈಗ ನಾನು ಹೇಳ್ತಾ ಇದ್ದೀನಿ ಅರವತ್ತೈದು. ಇವೆರಡನ್ನ ಏನ್ ಮಾಡ್ಬೇಕು ಈಗ ನೀವು ಕೂಡಿಸ್ಬೇಕು. ಸೊ ಈಗ ನೀವು ನೂರರ ಸ್ಥಾನದಲ್ಲಿ ಬಂದಿರುವಂತಹ ಅಂಕಿಯನ್ನ ಹೊಡೆದಾಕಿ ಹೊಡೆದಾಕಿದ್ರಿ. ಆ ಹೊಡೆದಾಕಿದ ಸಂಖ್ಯೆಯನ್ನ ಉಳಿದ ಸಂಖ್ಯೆಗೆ ಕೂಡಿಸಿ. ನೀವು ಹೊಡೆದಾಕಿರುವಂತಹ ಸಂಖ್ಯೆಯನ್ನ ಉಳಿದ ಸಂಖ್ಯೆಗೆ ಕೂಡಿಸಿ. ಸೊ ನಿಮ್ಗೊಂದು ಇಲ್ಲಿ ಮೊತ್ತ ಬಂತಲ್ವಾ? ಈ ಮೊತ್ತವನ್ನ ನೀವು ಇಟ್ಟುಕೊಂಡಂತ ಗುಪ್ತ ಸಂಖ್ಯೆಯಲ್ಲಿ ಕಳಿಬೇಕು. ಈಗ ನೀವು ಮೊದಲು ಯಾವುದೋ ಒಂದು ಗುಪ್ತ ಸಂಖ್ಯೆಯನ್ನು ಇಟ್ಟುಕೊಂಡಿದ್ರಲ್ಲ, ಆ ಸಂಖ್ಯೆಯಲ್ಲಿ ಈಗ ಬಂದಂತ ಮೊತ್ತವನ್ನ ಕಳೀಬೇಕು. ಸರಿಯಾ? ಬಿಡಿಸಿದ್ರಲ್ವಾ? ಸೊ ಈಗ ನಾನ್ ಕೊಟ್ಟಂತ ಚೀಟಿಯನ್ನು ಓಪನ್ ಮಾಡಿ, ಓಪನ್ ಮಾಡಿ ತೋರಿಸಿ. ಸೊ ವಾ, ವೆರಿ ಗುಡ್. ಎಷ್ಟು ಬಂದಿದೆ ನಿಮ್ಮ ಬಂದಂತ ಉತ್ತರ? ಹಂಗಾದ್ರೆ ನಿಮಗೆ ಸಂಕಲನ ಮತ್ತು ವ್ಯವಕಲನ ಕ್ರಿಯೆಯನ್ನ ಬಹಳ ಸ್ಪಷ್ಟವಾಗಿ ಮಾಡ್ಲಿಕ್ಕೆ ಬರುತ್ತೆ ಅನ್ನುವಂಥದ್ದು ಇದರಿಂದ ಗೊತ್ತಾಗುತ್ತೆ.
ಈ ಚಟುವಟಿಕೆ ಮಾಡಲು ಶಿಕ್ಷಕರು ಮಾಡಿಕೊಳ್ಳಬೇಕಾದ ಪೂರ್ವ ತಯಾರಿ: ಮೊದಲು ಚೀಟಿಯಲ್ಲಿ ಒಂದರಿಂದ ಐವತ್ತರೊಳಗಿನ ಸಂಖ್ಯೆಯನ್ನು ಬರೆದುಕೊಳ್ಳುವುದು, ಉದಾಹರಣೆಗೆ ಮೂವತ್ನಾಲ್ಕು. ಎರಡನೆಯದಾಗಿ, ಚೀಟಿಯಲ್ಲಿ ಬರೆದ ಸಂಖ್ಯೆಯನ್ನು ಮಾಯಾ ಸಂಖ್ಯೆ ತೊಂಬತ್ತೊಂಬತ್ತರಲ್ಲಿ ಕಳೆದಾಗ ಬರುವ ಸಂಖ್ಯೆಯೇ ಶಿಕ್ಷಕರು ಕೂಡಿಸಲು ಹೇಳುವ ಮಾಯಾ ಸಂಖ್ಯೆಯಾಗಿರುತ್ತದೆ. ಉದಾಹರಣೆಗೆ, ಚೀಟಿಯಲ್ಲಿ ಬರೆದ ಮೂವತ್ನಾಲ್ಕನ್ನು ತೊಂಬತ್ತೊಂಬತ್ತರಲ್ಲಿ ಕಳೆದಾಗ ವ್ಯತ್ಯಾಸ ಅರವತ್ತೈದು ಬರುತ್ತದಲ್ಲವೇ? ಇದೇ ಶಿಕ್ಷಕರು ಹೇಳುವ ಮಾಯಾ ಸಂಖ್ಯೆಯಾಗಿರುತ್ತದೆ.
ಇದೇ ನಿಯಮವನ್ನು ಅನುಸರಿಸಿ ಮೂರಂಕಿಯ, ನಾಲ್ಕಂಕಿಯ, ಐದಂಕಿಯ ಸಂಖ್ಯೆಗಳ ಸಂಕಲನ ಮತ್ತು ವ್ಯವಕಲನ ಕ್ರಿಯೆಯ ಸಾಮರ್ಥ್ಯವನ್ನು ಪರೀಕ್ಷಿಸಲು ಬಳಸಿಕೊಳ್ಳಬಹುದು. ಸರ್ವರಿಗೂ ಧನ್ಯವಾದಗಳು.